ಗ್ಯಾಂಗ್ರೀನ್ ಬಂದಿರೋದು ಕೂಡ ನಾನು ನೋಡಿದ್ದೀನಿ ಮನೆಗಳಲ್ಲಿ. ಗ್ಯಾಂಗ್ರೀನ್ ಬಂದಿದೆ. ಯಾಕೆ ಗೊತ್ತಾ? ವಾಸ್ತು ಪುರುಷನ ಇಲ್ಲಿ ತೋರಿಸ್ತಿದ್ದೀನಿ. ವಾಸ್ತು ಪುರುಷನ ಏನು ಸೊಂಟ ಮತ್ತೆ ಕಾಲುಗಳು ಇರುವ, ಸೊಂಟ ಮತ್ತೆ ಕಾಲುಗಳು ಇರುವಂಥ ಜಾಗ ಇದು. ಸೊ ಹಾಗಾಗಿ ಈ ನೈಋತ್ಯ ಬಂದು ಈ ಗ್ಯಾಂಗ್ರೀನ್ ಅಂತ ಕರಿತೀವಿ. ಯಾವಾಗ ನೈಋತ್ಯ ಕೆಟ್ಟಿರುತ್ತೋ ಗ್ಯಾಂಗ್ರೀನ್ ಬರುತ್ತೆ. ಸೊ ಅದೇ ನೈಋತ್ಯಕ್ಕೆ ಈಶಾನ್ಯ ಕೂಡ ಕೆಟ್ಬಿಟ್ರೆ ಗ್ಯಾರಂಟಿ ಔಟ್ ಗೋಯಿಂಗ್. ಸೊ ಹಾಗಾಗಿ ನಮಗೆ ಈ ಜಾಗದಲ್ಲಿ ಪಿಟ್ಟುಗುಂಡಿಗಳು ಬಂದರೆ ಈ ಅನುಭವದ ಪ್ರಕಾರ ಒಂದೊಂದು ಜಾಗದಲ್ಲಿ ಕ್ಯಾನ್ಸರ್ಗಳು ಬಂದ್ಬಿಟ್ಟಿದೆ, ಒಂದೊಂದು ಜಾಗದಲ್ಲಿ ಈ ಶುಗರ್ ಬಂದ್ಬಿಟ್ಟಿದೆ, ಗ್ಯಾಂಗ್ರೀನ್ ಆಗ್ಬಿಟ್ಟಿದೆ. ಓಕೆ, ಸೊ ಕಾಲುಗಳು ಕೈಗಳೆಲ್ಲ ಕೊಳತೋಗ್ಬಿಟ್ಟಿದ್ದಾವೆ, BP ಜಾಸ್ತಿ ಆಗ್ಬಿಟ್ಟಿದೆ, ಗಂಡನಿಗೆ ಕಾಯಿಲೆ, ಹೆಂಡ್ತಿಗೂ ಕಾಯಿಲೆ. ಓಕೆ, ಗಂಡನಿಗೂ ಕಾಯಿಲೆ, ಈ ಕಡೆ ಹೆಂಡ್ತಿಗೂ ಕಾಯಿಲೆ. ಇರೋ ದುಡ್ಡೆಲ್ಲ ಎತ್ಕೊಂಡೋಗಿ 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 ಆಸ್ಪತ್ರೆಗೆ ಸುರಿಯೋದು. ಮತ್ತೆ ದುಡ್ಡಿಲ್ಲ ಅಂತ ಹೇಳ್ಬಿಟ್ಟು ಹೇಳ್ತಾ ಇದ್ದಾರೆ, ನಾನು ಅರ್ಧ ಎಕರೆ ಮಾರಿಬಿಟ್ಟೆ, ಯಾಕಂದ್ರೆ ತೋರಿಸ್ಬೇಕಲ್ಲ ಅಪ್ಪ ಅಮ್ಮಗೆ, ಇಬ್ರಿಗೂ ಕಾಯಿಲೆಗಳು. ಈ ರೀತಿ ತೊಂದರೆಗಳ ಮೇಲೆ ತೊಂದರೆಗಳು ಯಾಕೆ ಆಗ್ತವೆ ಅಂತಂದ್ರೆ, ಈ ನಾವು ನೋಡಿ ತಂದೆ ತಾಯಿ ಉಳಿಸಿ ಬೆಳೆಸಿದಂಥ ಆಸ್ತಿ ಪಾಸ್ತಿ, ದುಡ್ಡು ಕಾಸು, ಬಂಗಾರ ಬೆಳ್ಳಿ ಇರೋದೇ ಇಲ್ಲ. ಯಾಕೆ ಹೇಳಿ? ಮಾರ್ಕೊಂಡ್ಬಿಡ್ತಾರೆ, ಆ ಲೆವೆಲ್ಗೆ ಬಂದ್ಬಿಡ್ತಾರೆ. ಏನಿರಲ್ಲ ಆಸ್ಪತ್ರೆಗೆ ತೋರ್ಸೋಕ್ಕೆ, ಸಾಲ ಮಾಡಿ ಆಸ್ಪತ್ರೆಗೆ ತೋರಿಸ್ಬೇಕು ಅಂತ ಒಂದು ಪೊಸಿಷನ್ ಬರುತ್ತೆ. ಅರ್ಥ ಮಾಡ್ಕೊಳ್ಳಿ. ಯಾವುದೇ ಕಾರಣಕ್ಕೂ ನೈಋತ್ಯವನ್ನು ಕೆಡಿಸ್ಕೊಂಡ್ರೆ ನಿಮ್ಮ ಪೇರೆಂಟ್ಸ್ನ ಕಳ್ಕೊಂತೀರ, ನಿಮ್ಮ ಆಸ್ತಿ ಪಾಸ್ತಿನ ಕಳ್ಕೊಂತೀರ, ಆರೋಗ್ಯ ಅಂತೂ ಬಿಲ್ಕುಲ್ ಇರಲ್ಲ, ನಿಮ್ಮ ಸಂಬಂಧಗಳು ಒಬ್ರಿಗೊಬ್ರು ಗಂಡ ಹೆಂಡತಿ ಸೇರೋದೇ ಇಲ್ಲ. ಇಲ್ಲಿ ಈ ರೀತಿ ಇರೋ ಮನೆಗಳಲ್ಲಿ ಗಂಡ ಹೆಂಡತಿ ಸೇರೋಲ್ಲ ಬಿಲ್ಕುಲ್, ಗೊತ್ತಾಗ್ಬಿಡುತ್ತೆ. ಮನೆ ನೋಡಿದ್ರೆ ಹೇಗೋ ಎತ್ತ ಅಂತಾನು ಗೊತ್ತಾಗ್ಬಿಡ್ತದೆ. ಸೊ ಇಂಥ ಒಂದು ವಿಚಾರದಲ್ಲಿ ಇದೇ ಥರ ಸಂಬಂಧಪಟ್ಟಂಥ ಇನ್ನೊಂದು ವಿಡಿಯೋ ಕೂಡ ನಾನು ಮಾಡ್ತೀನಿ ಈ ವಿಚಾರದಲ್ಲಿ. ಸೊ ಅದು ಹೇಗೆ ಅನ್ನೋದು ಕೂಡ, ಅದಕ್ಕೂ ಕೂಡ ಕ್ಯಾನ್ಸರ್ಗೆ ಕಾರಣ. ಯಾಕಂದರೆ ಯಜಮಾನ ಹೋಗ್ತಾನ, ಯಜಮಾನಿ ಹೋಗ್ತದ ಅನ್ನೋದು ಕೂಡ ನಾನು ಇದ್ರ ಪಕ್ಕಾ ಹೇಳ್ತೀನಿ. ಇವಾಗ ಈ ಕಡೆ ಈ ಎರಡು ಕಡೆನೂ ತೊಂದರೆಗಳಿದೆ. ಪಶ್ಚಿಮದ ನೈಋತ್ಯದಲ್ಲಿದೆ, ಇದು ಪಶ್ಚಿಮ ಅಂದರೆ ಯಜಮಾನ, ಇಲ್ಲಿ ದಕ್ಷಿಣ ಅಂತಂದ್ರೆ ಯಜಮಾನಿ. ಅದು ಕಾರ್ನರ್ ಬಂದಿದೆ ಅಂದ್ರೆ ಇಟ್ಕೊಳ್ರಿ, ಇಬ್ರಿಗೂ ಎಡವಟ್ಟೆ. ಬೈ ಚಾನ್ಸ್ ಇಲ್ಲಿ ದಕ್ಷಿಣ ಕಾರ್ನರಲ್ಲಿ ಪಿಟ್ಗುಂಡಿ ಇದೆ ಅಥವಾ ಸಂಪಿದೆ, ಪಶ್ಚಿಮಕ್ಕೆ ಏನಾರ ಕುತ್ತೊಡೀತು ಅಂತ ಇಟ್ಕೊಳ್ರಿ, ಯಜಮಾನ ಡ್ಯಾಮೇಜ್. ಓಕೆ, ಅದೇ ಏನಾದರೂ ನಿಮಗೆ ಕಾಯಿಲೆ ಬಂದಿದೆ, ವಾಸಿ ಆಗೋದಿಕ್ಕೆ ಚಾನ್ಸಸ್ ಇದೆಯಾ? ಈಶಾನ್ಯದಲ್ಲಿ ಸಂಪಿರಬೇಕು. ಸಂಪಿಲ್ಲ ಅಂತಂದ್ರೆ ದೇವರಾಣಿಗೂ ವಾಸಿ ಆಗಲ್ಲ. ಯಾಕಂದ್ರೆ ಪ್ರಾಬ್ಲಮ್ ಆಗೋದು ಯಾವಾಗ ಅಂತಂದ್ರೆ ತಲೆಗೆ ಸಂಬಂಧಪಟ್ಟಿರೋದು ಕೂಡ ಪ್ರಾಬ್ಲಮ್ ಆಗ್ಬಿಡುತ್ತೆ. ಕಣ್ಣು, ಮೂಗು, ಗಂಟ್ಲು, ನಾಲಿಗೆ.